ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾ ಇದ್ದೀನಿ. ಏನಪ್ಪ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ ಒನಕೆ ಓಬವ್ವನ ಸಮಾಧಿ. ನಾನು ಇವತ್ತು ಚಿತ್ರದುರ್ಗದ ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಇದ್ದೀನಿ.
ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಈ ಒಂದು ಕೊನೆಯ ಭಾಗದಲ್ಲಿ ಒಂದು ಸಾಹಸವನ್ನು ಮಾಡಿದಂತಹ ವೀರವನಿತೆ ಓಬವ್ವ, ಒಬ್ಬ ದಿಟ್ಟ ಮಹಿಳೆ, ಮದಕರಿ ನಾಯಕರ, ರಾಜವೀರ ಮದಕರಿ ನಾಯಕರ ಕಾಲದಲ್ಲಿ ತನ್ನ ಒಂದು ಸಾಹಸದಿಂದ ಈ ಒಂದು ಕೋಟೆಯ ರಕ್ಷಣೆಗೆ ತನ್ನ ಪ್ರಾಣವನ್ನೇ ಅರ್ಪಣೆಗೈದಂತಹ ವೀರವನಿತೆಗೆ ಇವತ್ತು ಆ ಒಂದು ಒನಕೆ ಓಬವ್ವಳ ಜಯಂತಿ ಕೂಡ ಇದೆ. ಹಾಗಾಗಿ ಈ ದಿನ ನವೆಂಬರ್ 11ಕ್ಕೆ ಬೆಳಿಗ್ಗೆ ಬಂದು ತಮ್ಮ ವಂಶಸ್ಥರು ಬಂದು ಈ ಒಂದು ಭಾಗದಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ ಪ್ರತಿ ವರ್ಷ. ಈ ಒಂದು ಒನಕೆ ಓಬವ್ವನ ತವರೂರು ಬಂದ್ಬಿಟ್ಟು ಕೂಡ್ಲಿಗಿ ತಾಲೂಕು, ಅಂದರೆ ಈಗಿನ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೆಕೋಟೆ ಗ್ರಾಮದವರು. ಈ ಒಂದು ಭಾಗದಲ್ಲಿ ಅಂದರೆ ಈ ಒಂದು ನಮ್ಮ ಕೋಟೆಯ ಒಳಗಡೆ ಕೆಲಸ ಮಾಡ್ತಂತಹ, ಕಾವಲು ಕಾಯತಕ್ಕಂತಹ ಒಬ್ಬ ಮದ್ದು ಹನುಮಯ್ಯ ಅವಳ ಹೆಂಡತಿಯಾಗಿ ಈ ಒಂದು ಭಾಗದಲ್ಲಿ ಬಂದು ಒಂದು ಬಂಡೆಯ ಕೆಳಗಡೆ ವಾಸ ಮಾಡ್ತಾ ಇರ್ತಾರೆ. ಮದ್ದ ಹನುಮಯ್ಯ ಇಲ್ಲೇ ನಮ್ಮ ಚಿತ್ರದುರ್ಗದ ದೊಡ್ಡ ಸಿದ್ದನಹಳ್ಳಿ ಗ್ರಾಮದವರು. ಅವರು ಕಹಳೆಯನ್ನು ಓದ್ತಕ್ಕಂಥ ಒಂದು ಕಾವಲುಗಾರನಾಗಿ ಈ ಒಂದು ಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ಒಂದು ಸಂದರ್ಭದಲ್ಲಿ 1777ರಲ್ಲಿ ಈ ಒಂದು ಒನಕೆ ಓಬವ್ವ ತನ್ನ ಸಾಹಸವನ್ನು ಇರ್ತಕ್ಕಂಥ ಒಂದು ಕೆಲಸ ಕೂಡ ಮಾಡ್ತಾಳೆ. ಕೋಟೆ ಅಂದ ತಕ್ಷಣ ನಮಗೆ ತಟ್ಟಂತ ನೆನಪಾಗೋದು ಇಬ್ಬರು ಮಾತ್ರ, ನಮಗೆ ಮದಕರಿ ನಾಯಕರು, ಹಾಗೆಯೇ ಈ ಒಂದು ಒನಕೆ ಓಬವ್ವಳ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಈ ಒನಕೆ ಓಬವ್ವ ಒಬ್ಬ ಸಾಮಾನ್ಯ ಕಾವಲುಗಾರನ ಹೆಂಡತಿಯಾಗಿ ಅವಳು ಯಾವುದೇ ಯುದ್ಧ ನೈಪುಣ್ಯತೆಯನ್ನು ಕಲ್ತಿರಲಿಲ್ಲ. ಆದರೂ ಸಹ ಈ ಒಂದು ಸಮಯದಲ್ಲಿ ಅಂದರೆ ಹೈದರಾಲಿ ಸೈನಿಕರು 1777ರಲ್ಲಿ ಒಳಗಡೆ ಬರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಕಳ್ಳಗಿಂಡಿಯ ಮುಖಾಂತರ. ಅಂದರೆ ಏನು ನೀರು ಹೋಲಿಕೆ ಮಾಡಿದಂಥ ಒಂದು ಜಾಗ ಓಬವ್ವನ ಕಿಂಡಿ ಅಂತ ಈಗೇನು ಕರಿತಿದ್ದೀವಿ, ಆ ಕಿಂಡಿಯ ಮುಖಾಂತರ ಬರ್ತಕ್ಕಂಥ ಒಂದು ಯಾರೋ ಬಂದಿದ್ದಾರೆ ಅಂತೇಳಿ ಅವಳಿಗೆ ಗೊತ್ತಾಗುತ್ತೆ. ತನ್ನ ಗಂಡ ಊಟಕ್ಕೆ ಕೂತಿರ್ತಾನೆ. ಗಂಡ ಊಟಕ್ಕೆ ಕೂತಾಗ ಗಂಡನನ್ನು ಅಂದರೆ ಡಿಸ್ಟರ್ಬ್ ಮಾಡಬಾರ್ದು, ಅಂದರೆ ಗಂಡನಿಗೆ ಒಂದು ಅರ್ಧ ಆಯುಷ್ಯ ಕಡಿಮೆ ಆಗುತ್ತಾ ಒಂದು ಪ್ರತೀತಿ. ಹಾಗಾಗಿ ಒನಕೆ ಓಬವ್ವ ತನ್ನ ಗಂಡನಿಗೆ ನೀರು ತರ್ಲಿಕ್ಕೆ ಅಂತೇಳಿ ಬಂದಾಗ ಗಂಡ ಊಟ ಮಾಡುವುದನ್ನು ನೋಡಿ ಊಟ ಮಾಡಿದ್ರೆ ಡಿಸ್ಟರ್ಬ್ ಮಾಡ್ಬೋದು ಅಂತೇಳಿ ಅಂದ್ಕೊಂಡು ಆ ನಂತರದಲ್ಲಿ ಒನಕೆ ಓಬವ್ವ ತನ್ನ ಒಂದು ಸಮಯ ಪ್ರಜ್ಞೆಯನ್ನು ತಗೊಂಡೋಗಿ ಸುಮಾರು ಹೈದರಾಲಿ ಸೈನಿಕರನ್ನ ಸೆದೆ ರುಂಡ ಚೆಂಡಾಡಿದಂತಹ ವೀರವನಿತೆ ಓಬವ್ವ ಈ ನಮ್ಮ ಒನಕೆ ಓಬವ್ವ ಅಂತೇಳಿ. ಹಾಗಾಗಿ ನಮ್ಮ ರಾಜವೀರ ಮದಕರಿ ನಾಯಕರು ಆ ಒಂದು 1777ರಲ್ಲಿ ಆ ಒಂದು ಯುದ್ಧದಲ್ಲಿ ಗೆಲ್ತಾರೆ. ಆ ನಂತರ ಈ ಒಂದು ಒನಕೆ ಓಬವ್ವನಿಗೆ ಒಂದು ಟೈಟಲ್ ಕೂಡ ಕೊಡ್ತಾರೆ. ಅಂದರೆ ಒನಕೆ ಓಬವ್ವ, ವೀರವನಿತೆ ಓಬವ್ವ ಅಂತೇಳಿ. ಅಂದರೆ ಒಂದು ಅಂತಹ ಸಾಹಸವನ್ನು ಗೈದಂತಹ ಮಹಿಳೆ. ಹಾಗಾಗಿ ವೀರವನಿತೆ ಓಬವ್ವ ಅಂತೇಳಿ ಇವಳಿಗೆ ಹೆಸರನ್ನು ಕೂಡ ಕೊಡ್ತಾರೆ. ಹಾಗಾಗಿ ಈ ಒಂದು ತಾಯಿಯ ಹೆಸರು ಇವತ್ತಿಗೂ ಅಜರಾಮರವಾಗಿ ಉಳ್ಕೊಂಡಿದೆ. ಎಲ್ಲರಿಗೂ ಮತ್ತೊಮ್ಮೆ ಒನಕೆ ಓಬವ್ವ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನ ಈ ಒಂದು ವಂಶಸ್ಥರು ಕೂಡ ಇಲ್ಲಿ ಪೂಜೆ ಮಾಡಲಿಕ್ಕೆ ಬಂದಿದ್ದಾರೆ. ಅವ್ರನ್ನ ಕೂಡ ಸ್ವಲ್ಪ ಮಾತಾಡ್ಸ್ತಕ್ಕಂಥ ಪ್ರಯತ್ನ ಮಾಡೋಣ ಬನ್ನಿ.
ಒನಕೆ ಬಂಡಿ ಓಬವ್ವ ಅಂದರೆ ಹಿಂದೆ ಗುಡೇಕೋಟೆಯಿಂದ ದೊಡ್ಡಸಿದ್ದನಹಳ್ಳಿಗೆ ಮದುವೆ ಮಾಡಿಕೊಟ್ಟಿದ್ರು. ಇವರು ಬೆಳಗೆರೆ ದೊಡ್ಡ ಹನುಮಂತಪ್ಪನ ಹೆಂಡತಿ ಅಂತ ಹೇಳ್ಬಿಟ್ಟು, ಮದ್ದ ಹನುಮಪ್ಪನ ಹೆಂಡತಿ ಯಾರು? ವೀರ ಒನಕೆ ಓಬವ್ವ. ಇದು ನಮ್ಮ ಹಿಂದೆ ಗಡಿಯನ್ನು ಕಾಯ್ತಕ್ಕಂಥ ಒಂದು ಕೆಲಸ ಮಾಡ್ಕೊಂತ ಇದ್ರು. ಅವ್ರ ಕೋಟೆ ಕೊತ್ತಲದಲ್ಲೇ ಬರ್ತಕ್ಕಂಥ ಸೈನಿಕರಿಗೆ ಅವ್ರಿಗೆ ಇದನ್ನು ಸುಳಿವು ಅಂದರೆ ಸಿಗ್ನಲ್ ಕೊಟ್ಟು ಆ ಶಬ್ದ ಮಾಡೋದಂತಂದ್ರೆ ಒಂದು ಕಾಳೆ ಊದ್ತಾ ಇದ್ರು. ಅದು ಹಿಂದೆ 13 ಗಡಿ ಕಾಳೆರ ಅಂತ ಹೇಳಿ ಆ ಹಿಂದೆ ಹೆಸರುವಾಸಿ ಆಗಿತ್ತು. ಹಾಗಾಗಿ ಆ ಒಂದು ಇದರಲ್ಲಿ ಇದ್ದದ್ದು ವೀರಮ್ಮ ಮದಕರಿ ನಾಯಕರ ಒಂದು ಆಡಳಿತದಲ್ಲಿ ಅವರೂ ಸಹ ಒಂದು ಕೆಲಸ ನಿರ್ವಹಿಸ್ತಿದ್ರು. ಯಾರೋ ಮದ್ದ ಹನುಮಂತಪ್ಪ ಅಂತ ಆ ನಿರ್ವಹಿಸ್ತಾ ಇದ್ದ ಕಾಲದಲ್ಲಿ ಸೈನಿಕರು ಇವರು ಮದಕ ನಾಯಕರ ಮೇಲೆ ಯಾರಪ್ಪ?
ಹೈದರಾಲಿ ಸರ್.
ಹಾ?
ಹೈದರಾಲಿ.
ಹಾ?
ಹೈದರಾಲಿ ಸೈನಿಕರು.
ಇದರಿಂದ ಹೈದರಾಲಿ ಸೈನಿಕರು ಬಂದ್ಬಿಟ್ಟು ಮುತ್ತಿಗೆ ಹಾಕಿದ್ರು. ಮುತ್ತಿಗೆ ಹಾಕಿದ ಸಮಯದಲ್ಲಿ ಹೈದರಾಲಿ ಸೈನಿಕರು ಒನಕೆ ಓಬವ್ವನ ಕಿಂಡಿಯಿಂದ ನುಸುಳ್ಕೊಂತ ಬರ್ತಾ ಇದ್ರು. ಬರ್ತಾ ಇದ್ದ ಸಮಯದಲ್ಲಿ ಎಲ್ಲ ನೋಡ್ಬಿಟ್ಟು ಕಾಳೆ ಊತಕ್ಕಂಥ ಮದ್ದ ಹನುಮಪ್ಪನ ಹೆಂಡತಿ ನೋಡ್ಬಿಟ್ಟು, ಅಯ್ಯೋ ಸೈನಿಕರೆಲ್ಲ ಬಂದು ನಮ್ಮ ಕೋಟೆನೆಲ್ಲ ನಾಶ ಮಾಡ್ತಾರ ಅಂತೇಳಿ ಅವ್ರಿಗೆ ಗಂಡಂಗೆ ಊಟ ಇಟ್ಟಿದ್ರು. ನೀರು ತರೋಗಂತ ಹೇಳಿದ್ಕೆ ಅಲ್ಲಿಂದ ಬಂದು ನೀರಿಗೆ ಹೋಗ್ತಂತ ಹೇಳಿ ನೋಡಿದ್ಲು. ಇವರೆಲ್ಲ ಬರ್ತಕ್ಕಂಥ ಇದರಲ್ಲಿ ಕೋಟೆ ನುಸುಳ್ಕೊಂತ ಬರ್ತಾ ಇದ್ಲು. ಬರ್ತಾ ಇದ್ದದ್ ನೋಡ್ಬಿಟ್ಟು ಏನ್ ತಗೋಬೇಕು ಅಂತ ಆಯುಧ ಏನಿಲ್ಲ ಕೋಟೆಯಲ್ಲಿ ಇರ್ತಕ್ಕಂಥದ್ದಂದ್ರೆ ಆಗಿನ ಒಂದು ಒಣಕೆ ಅಂತ ಹೇಳಿ ತಗೊಂಡು ಒಣಕೆ ಇದರಲ್ಲಿ ಒಬ್ಬೊಬ್ಬರನ್ನೇ ಬರ್ತಿರ್ತಕ್ಕಂಥ ಹೊಡೆಯೋದು. ಆಗ ಸೈನಿಕರನ್ನ ಹೊಡೆದು ಹೊಡೆದು ಎಳೆದು ಅವರ ನಾಶ ಮಾಡೋ ಒಟ್ಟಿಗೆ ಸಾಯಿಸ್ತಾ ಇದ್ಲು. ಇದನ್ನ ಕೊನೆಗೆ ಒಬ್ಬ ಉಳ್ಕೊಂಡಿದ್ದ. ಅವನೇನು ಮಾಡ್ದ, ಬಂದು ಹಿಂದಿನಿಂದ ಆ ಒಂದು ಚಾಕುನಿಂದ ಚುಚ್ಚಿ ವಯಮ್ನ ಗಾಯಗೊಳಿಸ್ತಾನೆ. ಅದಾದ್ಮೇಲೆ ಈ ವಾರ್ತೆನ ಮದಕರಿ ನಾಯಕಿಗೆ ತಿಳಿತತೆ. ಇರ್ತಕ್ಕಂಥ ಸೇವಕರಿಗೆ ಈ ರೀತಿ ಒನಕೆ ಒಬ್ಬ ಸೈನಿಕರು ಸುಚ್ಚಿ ಸಾಯಿಸಿದ, ಒಟ್ಟಿಗೆ ಗಾಯಪಡಿಸಿದಾರ ಅಂತ ಹೇಳಿದಾಗ ಅವಾಗ ಮದಕರಿ ನಾಯಕ ಅಲ್ಲಿ ಬಂದು ಅವ್ರು ಸೀದಾ ಕರ್ಕೊಂಡೋಗಿ ಉಪಚಾರ ಮಾಡ್ತಾರೆ. ಆದ್ರೂ ಕೂಡ ಬದುಕಲ್ಲ.
ನಿಮ್ಮನ್ನು ಪೂಜಿಸಿದವರು ಮುನ್ನವೇ ಬಯಲಾದರು. ನಿಮ್ಮ ನಂಬಿ ಬಯಲಾದೆನು ಗುಹೇಶ್ವರ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವು ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ ವಿಶ್ವಕ್ಕೆ ಕಲ್ಯಾಣವಾಗಲಿ, ಸಕಲ ಜೀವಾತ್ಮರಿಗೂ ಲೇಸಾಗಲಿ, ನಮ್ಮೆಲ್ಲರ ಮನದಲ್ಲಿ ಶಾಂತಿ ನೆಲೆಸಲಿ, ನಮ್ಮೆಲ್ಲರ ಮನೆಗಳಲ್ಲಿ ಶಾಂತಿ ನೆಲೆಸಲಿ.
ಪ್ರಭು ವರಗುರು ಶರಣ ವಿಭೂ ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭು. ಅರಗನ ತಾರೆಗಳ ನಡುವಿನ ಚಂದಿರನೇ, ಮಾತಾಪಿತನು ನೀ, ಬಂಧು ಬಳಗವು ನೀ, ಮಂತ್ರ ಪುರುಷನು ನೀ. ಓಂ ಗುರು ಓಬವ್ವ ವರಗುರು ಶರಣ ವಿಭೂ ಆಶ್ರಿತ ಜನ ಸಂರಕ್ಷಕ ಸದ್ಗುರು ಮಹಾಮಾತೆಯ ಮೋಹಾರಹಿತಳು ನೀ, ಮಮತಾ ಸಹಿತಳು ನೀ, ಮಾಯಾಪೂರಕನೇ ಮುಕ್ತಿಯ ದಾಯಕನೇ, ಮನುಕುಲ ಜ್ಯೋತಿಯು ನೀ, ಕ್ರಾಂತಿಯ ವೀರಳು ನೀ, ಶಾಂತಿಯ ವನಲನು ಅರಸಲು ಬಂದ ಸಚ್ಚಿದಾನಂದ ಕಂದಗೆ. ಓಂ ಗುರು ಓಬವ್ವ ವರಗುರು ಶರಣ ವಿಭೂ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಮಹಾಮಾತೆ, ಸದ್ಗುರು ಮಹಾಮಾತೆ, ಸದ್ಗುರು ಮಹಾಮಾತೆ.
ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಒನಕೆ ಓಬವ್ವನ ಒಂದು ಇತಿಹಾಸವನ್ನು ತಿಳ್ಕೊಂಡಿದ್ದೀರ. ಮತ್ತೊಂದು ವಿಡಿಯೋದಂಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಮತ್ತೊಮ್ಮೆ ಒನಕೆ ಓಬವ್ವ ಜಯಂತಿಯ ಶುಭಾಶಯಗಳು.